ಬಹಳ ಜನ ಕಷ್ಟಪಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಜಗತ್ತೇ ಟ್ರೈ ಮಾಡ್ತಾ ಇದೆ. ಆದರೆ ಭಾರತ ಬಗ್ಗಲ್ಲ. ಎಂತೆಂಥ ರಾಕ್ಷಸರನ್ನ ನುಂಗಿ ನೀರು ಕುಡ್ದಿದ್ದೀವಿ. ಭಾವಪ್ರಧಾನ ವೈಯಕ್ತಿಕ ಗೀತೆ, ರಾಗಪ್ರಧಾನ ಸಾಮೂಹಿಕ ಗೀತೆ, ತಾಳಪ್ರಧಾನ ಸಂಚಲನ ಗೀತೆ. ಭಜನೆಗೆ ಪ್ರಾರಂಭ ಮಾಡೋಣ, ಅದರಲ್ಲಿ ಏನು ಹೇಳ್ತಾರೆ? ರಾಗ ತಾಳ ಹೇಗೆ ಇರಲಿ ಅಂದರೆ ಯಾರು ಬೇಕಾದ್ರೂ ಭಜನೆ ಮಾಡ್ಬೋದು. ಭಾವ ರಾಗ ತಾಳ ಅಂದರೆ ಭಾರತ ಅಂತ. ಅಂದರೆ ಸಂಘದ ಹಾಡುಗಳು, ಸಂಘದ ಹಾಡೇ ಭಾರತ.
ಓ, ಅಲ್ಲೂ ವಿಶೇಷ ಇದೆ.
ಸಾವರ್ಕರ್ ಅಂತೂ ಸಾವರ್ಕರ್ ಏನಲ್ಲ ಅಂತ ಕೇಳಬೇಕು, ಅವ್ರು ಎಲ್ಲವೂ ಹೌದು.
ಎಲ್ಲವೂ ಹೋಗಿದ್ರು.
ಕವಿ, ಸಾಹಿತಿ, ಭಾಷಣಕಾರ, ಹೋರಾಟಗಾರ ಎಲ್ಲ ಆಗಿದ್ರು. ಸಿನಿಮಾ ಹಾಡುಗಳಿಗೆ ಬಂದು ಕೂತ್ಕೊಳ್ತಾರೆ, ಕೆಟ್ಟ ಕೆಟ್ಟದ್ದು ಏನೇನೋ ನೋಡೋಕೆ ಬರ್ತಾರೆ, ಬೇಡದ್ದು ಮಾಡ್ತಾರೆ.
ಹೌದು.
ದೇಶಭಕ್ತಿ ಯಾಕೆ ತೋರಿಸ್ಬಾರ್ದು?
ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ karnatakanews digital. ನಾನು ಸ್ಮಿತಾ ಸತ್ಯಪ್ರಕಾಶ್. ಇವತ್ತು ನಾನು ನಿಮ್ ಜೊತೆಗೆ ಮಾತನಾಡೋದಕ್ಕೆ ಅಂತ ಬಂದಿರುವಂತಹ ವಿಷಯ, ಭಾರತದಲ್ಲೇ ಅತ್ಯಂತ ದೊಡ್ಡ ಸ್ವಯಂ ಸೇವಾ ಸಂಘಟನೆಯಾದಂತಹ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘಟನೆಗೆ ಇದೀಗ 100ರ ಶತಮಾನೋತ್ಸವದ ಸಂಭ್ರಮ. ಹಾಗಾಗಿ ಇವತ್ತು ನಮ್ಮ ಜೊತೆಗೆ ಮಾತನಾಡೋದಕ್ಕೆ ಅಂತ ಬಂದಿದ್ದಾರೆ vikarama ವಾರಪತ್ರಿಕೆಯ ಗೌರವ ಸಂಪಾದಕರಾದಂತಹ ಶ್ರೀಯುತ ನಾ. ನಾಗರಾಜ್ ಅವರು. ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ನಮಸ್ಕಾರ ಜಿ.
ನಮಸ್ತೆ ನಮಸ್ತೆ.
ಈ ರಾಷ್ಟ್ರೀಯ ಸ್ವಯಂ ಸೇವಕರ ಸಂಘಟನೆಯಲ್ಲಿ ಹಾಡುಗಳಿಗೆ ಒಂದು ವಿಶಿಷ್ಟವಾದಂತಹ ಸ್ಥಾನಮಾನ ಇದೆ ಅಂತಾನೆ ಹೇಳ್ಬೋದು. ಹಾಗಾದ್ರೆ ಜೀವನದಲ್ಲಿ ಕೂಡ ಹಾಡುಗಳಿಗೆ ಯಾವ ಮಹತ್ವ ಇದೆ ಅಂತ ಕೇಳ್ಬೋದಾ?
ನಮಗೆಲ್ಲ ಗೊತ್ತಿರಬಹುದು, ನಾವೆಲ್ಲರೂ ಕೂಡ ನಮ್ಮ ಶರೀರದೊಳಗೇ ಭಗವಂತ ಎಲ್ಲದನ್ನು ತುಂಬಿ ಕಳಿಸಿರ್ತಾನೆ. ಹಾಗೆ ಸಂಗೀತ ಅನ್ನುವಂಥದ್ದು ಬರೀ ಮನುಷ್ಯರಿಗೆ ಮಾತ್ರ ಅಲ್ಲ, ಸಕಲ ಸೃಷ್ಟಿಗೆ, ಚರ ಚರ ಎಲ್ಲದಕ್ಕೂ ಕೂಡ ಒಂದು ಬೂಸ್ಟಪ್ ಮಾಡ್ತಕ್ಕಂಥ, ಅಂದರೆ ಶಕ್ತಿ ಸಾಮರ್ಥ್ಯ ತುಂಬುವಂಥ ಒಂದು ವಿಷಯ. ಹಾಗಾಗಿ ಅದನ್ನು ಆಧುನಿಕ ವಿಜ್ಞಾನ ಕೂಡ ಒಪ್ಪಿದೆ. ಆದರೆ ಇದು ಬಹಳ ಹಳೆಯದೇನೆ. ನಮ್ಮ ರಾಮಾಯಣ ಕೂಡ ಸಂಗೀತದಲ್ಲೇ, ಹಾಡಿನಲ್ಲೇ ಇದ್ದಿದ್ದು. ಭಗವದ್ಗೀತೆ ಅಂತೂ ಗೀತೆನೇ ಅದು. ಎಲ್ಲವೂ ಹಾಗೆ. ಹಾಗೆ ಇನ್ನು ಹಾಡು ನಮ್ಮ ಜೀವನದಲ್ಲಿ ಹೊಟ್ಟೆಲಿದ್ದಾಗಿಂದನೇ ನಮ್ಮಲ್ಲಿ ಹಾಡನ್ನು ಹಾಡ್ತಾರೆ. ಹಾಡು ಹೇಳಬೇಕು, ಗರ್ಭಿಣಿಯರಿಗೆ ಸಮಾಧಾನ ಮಾಡಬೇಕು, ಒಳ್ಳೆ ಮಗು ಹುಟ್ಟತ್ತೆ ಅಂತ. ಹಾಗೆ ಸಂಸ್ಕಾರ ಕೊಟ್ಟು ಲಾಲಿ ಹಾಡುಗಳನ್ನು ಹೇಳಿ ಅಥವಾ ಎಲ್ಲದು ಹಾಡಿನಲ್ಲೇ ನಮ್ಮಲ್ಲಿ ಬರುತ್ತೆ. ಇನ್ನು ಪ್ರಾಣಿಗಳ ಬಗ್ಗೆನೂ ಹೇಳ್ತಾರೆ, ಸಂಗೀತ ಕೇಳಿದರೆ ಜಾಸ್ತಿ ಹಾಲು ಕೊಡುತ್ತೆ, ಗಿಡ ಮರಗಳು ಜಾಸ್ತಿ ಹೂವು ಹಣ್ಣು ಕೊಡುತ್ತೆ, ಹೀಗೆಲ್ಲ ಹೇಳ್ತಾರೆ. ಹೀಗೆ ಸಮಾಧಾನವಾಗಿದ್ದಾಗ ಯಾವುದು ಚೆನ್ನಾಗಾಗುತ್ತೆ. ಸೊ ಮನಸ್ಸು ಸಮಾಧಾನ ಮಾಡೋಕ್ಕೆ ಸಂಗೀತ ಬಹಳ ಮಹತ್ವದ್ದು. ಇದನ್ನು ಅರ್ಥ ಮಾಡಿಕೊಂಡು 1925ರಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಶುರುವಾಗಿದ್ದು. ಆ ದಿನಗಳಿಂದನೂ ಕೂಡ, ಆರಂಭದ ದಿನಗಳಿಂದನೂ ಕೂಡ ಸಂಘಕ್ಕೆ ಹೊರಗಿನ ಹುಡುಗರನ್ನ, ಯುವಕರನ್ನ ಕರ್ಕೊಂಡು ಬಂದು ಅವರಲ್ಲಿ ಒಳ್ಳೆಯ ವ್ಯಕ್ತಿತ್ವ ನಿರ್ಮಾಣ ಮಾಡೋದು ಉದ್ದೇಶ. ಅದಕ್ಕೆ ಶರೀರಕ್ಕೆ ಬೇಕಾದ ಆಟಗಳು, ಕಬಡ್ಡಿ, ಯೋಗಾಸನ, ಸೂರ್ಯ ನಮಸ್ಕಾರ, ಇದೊಂದು ಭಾಗ. ಆದರೆ ಇನ್ನೊಂದು ಭಾಗದಲ್ಲಿ ಹಾಡುಗಳು ಅಥವಾ ಒಳ್ಳೆಯ ಮಹಾಪುರುಷ ಹೇಳಿರುವಂಥ ಮಾತುಗಳು ಅಥವಾ ಒಳ್ಳೊಳ್ಳೆ ಕಥೆಗಳು, ಗುಣ ನಿರ್ಮಾಣದ ಕಥೆಗಳು, ಇದು ಮಾಡಿ ವ್ಯಕ್ತಿ ನಿರ್ಮಾಣ ಮಾಡುತ್ತೆ. ಅದರೊಳಗೆ ಹಾಡು ಬಹಳ ಒಂದು ಸ್ಥಾನ ಗಳಿಸಿದೆ. ಏನಂದರೆ ತುಂಬ ಹೊತ್ತು ಹೇಳಬೇಕಾದ ವಿಚಾರವನ್ನು ಹಾಡಿನಲ್ಲಿ ಚಿಕ್ಕದ್ರಲ್ಲಿ ಹೇಳಿಬಿಡ್ಬೋದು. ಅದು ಉದಾಹರಣೆಗೆ ಭಜನೆಗಳು. ಒಂದು ಭಜನೆ ಇದೆ, ಭಜನೆಗೆ ಪ್ರಾರಂಭ ಮಾಡೋಣ. ಅದರಲ್ಲಿ ಏನು ಹೇಳ್ತಾರೆ, ರಾಗ ತಾಳ ಹೇಗೆ ಇರಲಿ, ಅಂದರೆ ಯಾರು ಬೇಕಾದ್ರೂ ಭಜನೆ ಮಾಡ್ಬೋದು. ಹೀಗೆ ಭಜನೆಯಿಂದ ಆರಂಭಿಸಿ ಶುದ್ಧ ಶಾಸ್ತ್ರೀಯ ಸಂಗೀತದ ಅಲ್ಲಿವರೆಗೂ ಅದು ಎಲ್ಲರನ್ನೂ ಜೋಡಿಸುವಂಥ ಒಂದು ಶಕ್ತಿ ಇದೆ. ಅದನ್ನೇ ಸಂಘ ಕೂಡ ನಮ್ಮ ವಿಚಾರವನ್ನು, ಅಂದರೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ವಿಚಾರ ಅಂತಲ್ಲ, ನಮ್ಮ ದೇಶ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ, ನಮ್ಮ ಕುಟುಂಬ, ಇದೇ ವಿಚಾರಗಳನ್ನ ಇಟ್ಕೊಂಡು ಹಾಡುಗಳ ಮೂಲಕನೇ ವ್ಯಕ್ತಿ ನಿರ್ಮಾಣ ಮಾಡುತ್ತೆ. ಹಾಗಾಗಿ ಸಂಘದಲ್ಲಿ ಈ ಒಂದು ಮಹತ್ವವನ್ನು ಆ ಕಾರಣಕ್ಕಾಗಿ ಕೊಡಲಾಗಿದೆ.
ಹಾಗಾದ್ರೆ ಸಂಘದಲ್ಲಿ ಹಾಡುಗಳನ್ನ ಹೇಗೆ ಬಳಸ್ಕೊಳ್ಳಾಗತ್ತೆ?
ಹೇಗೆ ಅಂದರೆ
ಹೇಗೆ ಅಂತ ಹೇಳಿದ್ರೆ, ಈಗ ಒಂದೊಂದು ಹಾಡುಗಳಿಗೂ ಒಂದು ವಿಶಿಷ್ಟವಾದ ಹಿನ್ನೆಲೆ ಇರತ್ತೆ, ಅದ್ರಲ್ಲಿ ಯಾವುದೋ ಒಂದು ಮೆಸೇಜ್ ಇರತ್ತೆ, ಅದನ್ನ ಒಂದೊಂದ್ ಸಂದರ್ಭದಲ್ಲೂ ಕೂಡ ಅದನ್ನ ಬಳಸ್ಕೊಳ್ಳಾಗ್ತಾ ಇರತ್ತೆ. ಹಾಗಾಗಿ ಆ ತರದಂತಹ ವಿಶಿಷ್ಟವಾದಂತಹ ಹಾಡುಗಳು ಯಾವ್ದಾದ್ರು ಇದೆಯಾ, ಅದ್ರ ಬಗ್ಗೆ ಹೇಳ್ಬೋದಾ?
ಅಂದರೆ ಸಂಘದಲ್ಲಿ ಸಾಮಾನ್ಯವಾಗಿ ಮೂರು ರೀತಿಯಲ್ಲಿ ಹಾಡುಗಳನ್ನು ನಾವು ವಿಭಾಗ ಅಂತ ಹೇಳಬಾರ್ದು, ಅದನ್ನು ನಾವು ಬಳಕೆಯಲ್ಲಿ ತಂದಿದ್ದು. ಒಂದನೇದು ನಮ್ಮಲ್ಲಿ ಸಾಹಸ ಶಕ್ತಿ, ಅದೇ ಮುಖ್ಯ. ಇವತ್ತಿಗಂತೂ ಸಮಾಜಕ್ಕೆ ಶಕ್ತಿ ಇಲ್ಲ ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ.
ಹೌದು.
ಹಾಗೇನಿಲ್ಲ, ಭಾಳ ಶಕ್ತಿಶಾಲಿ ಸಮಾಜ, ದೊಡ್ಡ ದೊಡ್ಡ ದುಷ್ಟರನ್ನೆಲ್ಲ ನಾಶ ಮಾಡಿರೋ ಸಮಾಜ ನಮ್ಮದು. ಹಾಗಾಗಿ ಕ್ಷಾತ್ರಭಾವ ಬರಬೇಕು. ಅದಕ್ಕೆ ಸಂಚಲನ ಗೀತೆ ಅಂತ ಹೇಳ್ತಾರೆ. ಅಂದರೆ ರೂಟ್ ಮಾರ್ಚ್ ಮಾಡುವಾಗ, ನಡೆಯುವಾಗ ಹೆಜ್ಜೆಗೆ ಹೆಜ್ಜೆ, ಹೆಗಲಿಗೆ ಹೆಗಲು ಕೂಡಿಸಿ, ಉದಾಹರಣೆಗೆ ಹೆಗಲು ಹೆಗಲು ಹೆಜ್ಜೆ ಹೆಜ್ಜೆ ಜೋಡಿಗೂಡಿ ನಡೆಯುವ, ಇದು ಹೇಳಿದರೆ ಒಂದು ರಿದಮ್ ಬರುತ್ತೆ.
ರೋಟ್ ಮಾರ್ಚ್ ಮಾಡ್ತಾರೆ. ಹೌದು.
ಅದು ಆ ರಿದಮ್ ಬಹಳ ಮುಖ್ಯ. ಅದಕ್ಕೆ ಸಂಚಲನ ಗೀತೆ. ಇನ್ನೊಂದು ಪ್ರಕಾರ ಇದೆ, ಹತ್ತಾರು ಜನ ಒಟ್ಟಿಗೆ ಕೂತ್ಕೊಂಡು ಹಾಡ್ಬೋದು. ಸಂಚಲನ ಗೀತೆಗಿಂತ ಸಂಚಲನ ಗೀತೆ ತಾಳ ಪ್ರಧಾನವಾದದ್ದು, ತಾಳ ರಿದಮ್ ಬಹಳ ಮುಖ್ಯ. ಇನ್ನೊಂದು ರಾಗ ಪ್ರಧಾನವಾದ, ಸ್ವಲ್ಪ ಗತಿ ಸ್ವಲ್ಪ ನಿಧಾನ, ಗುಂಪು ಹೀಗಿರುತ್ತೆ. ಹೇಳ್ತಾ ಹೇಳ್ತಾ ಅದು ಸಮಾಧಾನ ಬಂದ್ಬಿಡುತ್ತೆ. ಅದರೊಳಗೆ ಮೆಸೇಜ್, ಉದಾಹರಣೆಗೆ ಧರೆಗವತರಿಸಿದೆ ಸ್ವರ್ಗದ ಸ್ಪರ್ಧಿಯು, ಇದು 80ನೇ ಇಸ್ವಿಯಲ್ಲಿ ಬಂದಂಥ ಹಾಡು. ಚಂದ್ರಶೇಖರ ಭಂಡಾರಿ ಅಂತ ಅವರು RSS ಪ್ರಚಾರಕರು, ಅವರು ರಚನೆ ಮಾಡಿದ್ದನ್ನು ಹೇಳಿದ್ದು. ಈಗ ಎಷ್ಟು ಮಟ್ಟಿಗಾಗಿದೆ ಅಂದರೆ ಅದು ಸಂಘದ ಹಾಡಲ್ಲ, ಅದು ಸಮಾಜದ ಹಾಡು.
ಹೌದು.
ಅಷ್ಟು ರೇಡಿಯೋ ಟಿವಿಯಲ್ಲೆಲ್ಲ ಬರುತ್ತೆ, ಈಗಲೂ ಬರುತ್ತೆ. 80ನೇ ಇಸ್ವಿಯಲ್ಲಿ ಬಂದಂಥ ಹಾಡು. ಸೊ ಇದಕ್ಕೆ ಸಾಮೂಹಿಕ ಗೀತೆ ಅಂತ ಹೇಳ್ತಾರೆ. ಎಲ್ಲ ಭೇದ ಮರೆತು ಅಂತ ಒಂದು ಹಾಡಿದೆ, ಅದನ್ನು ನೀವು ಸಂಚಲನ ಮಾಡ್ಬೋದು ಅಥವಾ ಹಾಗೇನೂ ಸಾಮೂಹಿಕವಾಗಿ ಹೇಳ್ಬೋದು. ಅದರೊಳಗೆ ಇದೆ, ಕೊಲೆ ಸುಲಿಗೆಗಳ ಅತ್ಯಾಚಾರದ ಕೊನೆಯಾಗಲಿ ಇಂದು ಅಂತ ಹೇಳ್ತಾರೆ. ಅಂದರೆ ಈ ಥರ ನೋವು ಇದೆಲ್ಲ ಸಿಟ್ಟು ಕೋಪ ಕಡಿಮೆ ಆಗಲಿ, ಹೀಗೆ ಮೆಸೇಜ್ ಕೊಡೋದು. ಇದನ್ನೇ ನೀವು ಭಾಷಣ ಮಾಡಿದರೆ ತುಂಬ ಹೊತ್ತು ಮಾತಾಡಬೇಕು, ಒಂದೊಂದು ಚೂರು ಚೂರು ಅರ್ಥ ಮಾಡ್ಸೋಕ್ಕೆ. ಅದ್ರ ಬದಲು ನೀವು ಹಾಡಿಬಿಟ್ರೆ ಅವರು ಗುನುಕ್ತಾ ಗುನುಕ್ತಾ ತಲೆ ಒಳಗೆ ಬಂದ್ಬಿಡುತ್ತೆ, ಎಲ್ಲ ಭೇದ ಮರೆತು ಬನ್ನಿರಿ, ಕರೆಕ್ಟ್ ಅಲ್ವಾ, ನಾವೆಲ್ಲ ಒಂದೇ ಅಲ್ವಾ,
ಬಂದ್ಬಿಡತ್ತೆ. ಹೌದು, ಕೆಲವೊಂದು ಅಂಶಗಳೆಲ್ಲ ಮನಸ್ಸಲ್ಲಿ ಕೂತ್ಕೊಂಡ್ಬಿಡತ್ತೆ ಹಾಡುಗಳ ಮೂಲಕನೇ.
ಆ ತಲೆ ಒಳಗೆ ಕೂತ್ಕೊಂಡ್ಬಿಡುತ್ತೆ. ಆ ತಲೆಯಲ್ಲಿ ಕೂತಿದ್ದು ಮನಸ್ಸಿಗೆ ಇಳಿಯುತ್ತೆ. ಆಮೇಲೆ ಅವನು ಪೂರ್ತಿ ಹಾಗೆ ತಯಾರಾಗ್ಬಿಡ್ತಾರೆ. ಇದು ಸಂಘದ ಒಂದು ವಿಶೇಷ. ಇದು ಎರಡನೇ ಪ್ರಕಾರ. ಇನ್ನು ಮೂರನೇ ಪ್ರಕಾರ ಇದೆ. ಅದು ಯಾವ್ದಾದ್ರು ಸಭೆ ಸಮಾರಂಭಗಳಾಗತ್ತೆ, ಅಥವಾ ಒಂದು ಭಾಷಣ ಮಾಡಬೇಕು, ಇನ್ನೇನೋ ಒಂದು ವಿಚಾರವನ್ನು ನಿಧಾನ ಕೂರಿಸ್ಬೇಕು. ಯಾರ್ಯಾರು ಎಲ್ಲೆಲ್ಲಿದ್ದನೋ ಬಂದಿರ್ತಾರೆ, ಆಫೀಸಿಂದ, ರೈತರಾಗಿದ್ದರೆ ಕೃಷಿಯಿಂದ, ಕಾರ್ಖಾನೆಯಿಂದ, ಶಾಲೆಯಿಂದ, ಅಥವಾ ಹೆಣ್ಮಕ್ಳು ಬರಬೇಕು ಅಂದರೆ ಅವರು ಏನೇನೋ ಕೆಲಸ ಮುಗಿಸ್ಕೊಂಡು ಬರ್ತಾರೆ. ಮನಸ್ಸು ಒಂಥರ ಹಾಗೆ ಹೀಗೆ ಇರುತ್ತೆ, ಟ್ರಾಫಿಕ್ಕು, ಏನೇನೋ ಗೊಂದಲ, ಮನೇಲಿ ಸಮಸ್ಯೆ. ಆದರೆ ಇಲ್ಲಿ ಬಂದು ಒಂದು ವಿಚಾರ ಕೇಳಕ್ಕೆ ಬಂದು ಕೂತ್ಕೊಂಡಾಗ ಅವ್ರ ಮನಸ್ಸು ಕೂಲ್ ಆಗಬೇಕು, ಶಾಂತವಾಗಬೇಕು, ಸೆಟ್ಲಾಗಬೇಕು. ಆ ಸೆಟ್ಲಾಗಕ್ಕೆ ಹಾಡೋದಕ್ಕೆ ವೈಯಕ್ತಿಕ ಗೀತೆ ಅಂತ ಹೇಳ್ತಾರೆ. ಸೋಲೋ ಸಾಂಗ್ ಅಂತ ಬೇಕಾದ್ರೆ ಹೇಳ್ಬೋದು. ನಿಧಾನ, ಅದು ಪೇಸ್ ನಿಧಾನ, ಅದು ಭಾವಪ್ರಧಾನ. ಹೀಗೆ ಭಾವಪ್ರಧಾನ ವೈಯಕ್ತಿಕ ಗೀತೆ, ರಾಗಪ್ರಧಾನ ಸಾಮೂಹಿಕ ಗೀತೆ, ತಾಳಪ್ರಧಾನ ಸಂಚಲನ ಗೀತೆ. ಇದರೊಳಗೊಂದು ವಿಶೇಷತೆ ಇದೆ, ಭಾವ ರಾಗ ತಾಳ ಅಂದರೆ ಭಾರತ ಅಂತ. ಅಂದರೆ ಸಂಘದ ಹಾಡುಗಳು, ಸಂಘದ ಹಾಡೇ ಭಾರತ, ನಮ್ಮ ದೇಶನೇ ಸಂಗೀತ.
ಓ, ಅಲ್ಲೂ ವಿಶೇಷ ಇದೆ.
ಅದಕ್ಕೆ ಭಾರತ ಅಂದರೆ ಎಲ್ಲರಿಗೂ ಇಷ್ಟ, ಯಾಕೆಂದರೆ ಸಂಗೀತ ಇದೆ. ಸೊ ಹೀಗೆ ಒಂದಕ್ಕೊಂದಕ್ಕೊಂದಕ್ಕೊಂದಕ್ಕೆ ಸಂಬಂಧ ಇದೆ, ಕನೆಕ್ಷನ್ಸ್ ಇದೆ.
ಹೌದು.
ಹೀಗೆ ಆ ಉದಾಹರಣೆಗೆ ಒಂದು ವೈಯಕ್ತಿಕ ಗೀತೆ ಹೇಳಬೇಕು ಅಂತ ಹೇಳಿದರೆ, ಸಿಂಧು ಸಂಸ್ಕೃತಿಯಲ್ಲಿ ಘನ ಪರಂಪರೆಯಲ್ಲಿ ಅಂತ ಒಂದು ಹಾಡಿದೆ. ಆ ಹಾಡು ಕೇಳ್ತಾ ಇದ್ರೆ ಹೌದು, ನಾವು ಯಾವ ಸಂಸ್ಕೃತಿಗೆ ಸೇರಿದವರು, ನಮ್ದು ಎಂಥ ಪರಂಪರೆ ಇದೆ, ಅದು ತಲೆ ಒಳಗೆ ಬಂದ್ಬಿಟ್ಟಿರುತ್ತೆ, ಒಂದು ಮೈಂಡ್ ಸೆಟ್ ಆಗುತ್ತೆ. ಆವಾಗ ನೀವು ಒಳ್ಳೆ ವಿಚಾರ ಹೇಳಿದರೆ ಆವಾಗ ಅದು ಕರೆಕ್ಟ್ ಮನಸ್ಸಿಗೆ ಹೃದಯಕ್ಕೆ ಮುಟ್ಟುತ್ತೆ. ಇದು ವೈಯಕ್ತಿಕ ಗೀತೆಯ ಪ್ರಭಾವ. ಈ ರೀತಿ ಬೈಫರ್ಕೇಷನ್ಸ್ ಇದೆ, ಹಾಡುಗಳಿಗೆ ಹಿನ್ನೆಲೆಗಳಿದೆ, ಬೇರೆ ಬೇರೆ ಸಂದರ್ಭದಲ್ಲಿ ರಚನೆಗಳಾಗಿದೆ. ಈ ಥರದ ಒಂದು ವಿಶೇಷತೆ ಸಂಘದ ಹಾಡುಗಳಿಗಿದೆ.
ಸಂಘದ ಹಾಡುಗಳಲ್ಲಿ ಕೆಲವೊಂದು ಹಿನ್ನೆಲೆಯಲ್ಲಿ ವಿಶೇಷತೆಯಲ್ಲಿ ರಚಿಸಲಾಗತ್ತೆ ಅಂತ ಹೇಳ್ತೀರಿ. ಹಾಗಾದ್ರೆ ಆ ತರದ್ ಯಾವ್ದೋ ಒಂದು ವಿಶೇಷ ಸಂದರ್ಭಗಳಲ್ಲಿ ರಚನೆ ಆದಂತಹ ಹಾಡುಗಳ ಬಗ್ಗೆ ಏನಾದ್ರು ಹೇಳಿ.
ಉದಾಹರಣೆಗೆ ನಾನು ಹೇಳಿದಂಥ ಎಲ್ಲ ಭೇದ ಬರೆಯಿತು. ಈ ಹಾಡು ರಚನೆಯಾಗಿದ್ದು 80ನೇ ಇಸ್ವಿಲಿ ಇರ್ಬೋದು, ಆದರೆ ಮೊಟ್ಟ ಮೊದಲ ಬಾರಿಗೆ ಇಡೀ ದೇಶದಲ್ಲಿ ಅತ್ಯಂತ ದೊಡ್ಡ ಶಿಬಿರ ಅಂತ ಹೇಳ್ತಾರೆ, ಹಿಂದೂ ಸಂಗಮ ಅಂತ 1982ನೇ ಇಸ್ವಿಯಲ್ಲಾಯಿತು. ಅದರ ಉದ್ದೇಶನೇ ಹಿಂದೂ ನಾವೆಲ್ಲರೂ ಸೇರಬೇಕು, ಜಾತಿ ಭೇದ ಅದು ಇದು ಮೇಲು ಎಲ್ಲ ಮರೆತು ಸೇರಬೇಕು ಅಂತ. 22,000 ಜನ ತರುಣರು ಸೇರಿದಂಥ ಶಿಬಿರ. ಆ ಶಿಬಿರದ ಕಲ್ಪನೆ ಮಾಡ್ಕೊಳ್ಳಿ, ಆ ಹಾಡನ್ನು 22,000 ಜನ ಹೇಳಿದರೆ ಹೇಗಿರ್ಬೋದು?
ಹೌದು,
ಅದು ಹೇಳಿದರು ಅಂತ ಕೇಳಿದಾಗಲೇ ರೋಮಾಂಚನ ಆಗುತ್ತೆ. ಇನ್ನು ಹೇಳಿದಾಗ ಏನಾಗ್ಬೋದು?
ಅದೊಂದು ಸಾಮೂಹಿಕ ಶಕ್ತಿನೇ ಅಲ್ಲಿ ಬಿಡುಗಡೆ ಆದಂಗ ಅನ್ಸತ್ತೆ.
ಅಷ್ಟು ಜನ ಶಿಬಿರದಲ್ಲಿ ಇದ್ದು ಈ ಹಾಡನ್ನು 3 ದಿನದಲ್ಲಿ ಒಂದು 20 ಸರಿ 10 ಸರಿ ಹೇಳಿದಾಗ ಹೇಳಿದರೆ ಕೇಳಿದರೆ ಭೇದ ಭಾವ ಮಾಯ ಆಗ್ಬಿಡುತ್ತೆ. ಹೀಗೆ ಆ ಸಂದರ್ಭ ಇರ್ಬೋದು. ಅಥವಾ ಅದೇ ಥರದ 2002ನೇ ಇಸ್ವಿಯಲ್ಲಿ ಒಂದಾಯಿತು.
ಅಂದರೆ ಸುಮಾರು 20 ವರ್ಷ ಆದ ಅದಕ್ಕೆ ಸಮರಸತಾ ಸಂಗಮ ಅಂತ. ಆ ಶಿಬಿರದ ಉದ್ದೇಶನೇ ಸಾಮರಸ್ಯ. ಸಾಮರಸ್ಯ ಅಂದರೆ ಹೊಂದ್ಕೊಂಡು ಬದುಕಬೇಕು, ಉದ್ದೇಶ ಅರ್ಥ ಅದೇನೆ. ಅದರೊಳಗೆ 42,000 ಜನ ಸೇರಿದರು. 42,000 ಜನ ಒಂದು ಹಾಡು ಹೇಳಿದರೆ ಅದರೊಳಗೆ ಎರಡು ಥರದ್ದು ಎಲ್ಲರೂ ಹೇಳುವಂಥ ಸಾಮೂಹಿಕ ಗೀತೆ ಇತ್ತು. ವೀರಸವ ಮರೆತು ಸರಸದಿ ಬೆರೆತು ಅಭಿನವ ಭಾರತ ಕಟ್ಟೋಣ ಅಂತ. ಅಂದರೆ ಏನು, ನಮ್ಮದೆಲ್ಲ ವಿರಸ ಮರೆತು ಸರಸ ಪ್ರೀತಿಯಿಂದ ಒಂದಾಗಿ ಅಭಿನವ ಭಾರತ ಕಟ್ಟೋಣ. ಭಾರತ ಕಟ್ಟೋದನ್ನೇ RSS ಕಟ್ಟೋಣ ಹೇಳಿಲ್ಲ ನಾವು, ನಮ್ಮಿರೋದೇ ಸಮಾಜ ಸರಿ ಹೋಗ್ಬೇಕು.
ಹೌದು, ಭಾರತವನ್ನು.
ಆ ಹಾಡು ಹಾಗಾದರೆ ಅವತ್ತು ಸಮಾರಂಭದಲ್ಲಿ ಒಂದು 1.5-2 ಲಕ್ಷ ಜನ ಸೇರಿದರು. ಆವಾಗ ಒಂದು ಹಾಡು ಹಾಡಲಾಯಿತು. ಆ ಹಾಡು ಅಷ್ಟೇ ಅತ್ಯಂತ ಅದು ವೈಯಕ್ತಿಕ ಗೀತೆ. ಸಮರಸ ಭಾವದ ಸರಿಗಮ ಸ್ವರದಲ್ಲಿ ಹೊಸ ಹಾಡೊಂದನು ಹಾಡೋಣ, ತರತಮವಿಲ್ಲದ ಸರಿಸಮ ಸೂತ್ರದಿ ಹೊಸ ನಾಡೊಂದನು ಕಟ್ಟೋಣ ಸಮರ. ಈಗ ಬರುತ್ತೆ ಹಾಡು. ಅಂದರೆ ಹಾಡು ಈಗ ನಿಮ್ಮ ಮನಸ್ಸಲ್ಲಿ ಹೇಗೆ ಬಂತೋ ಹಾಗೆ ಹೌದಲ್ವಾ, ಇದನ್ನೆಲ್ಲ ಸರಿ ಮಾಡಬೇಕಲ್ವಾ ಅನ್ನುವಂಥ ಭಾವನೆ ಬರುತ್ತೆ. ಹೀಗೆ ಸಂಘದಲ್ಲಿ ಬೇರೆ ಬೇರೆ ಸಂದರ್ಭ, ಇನ್ನೂ ತುಂಬ ಸಂದರ್ಭಗಳಿದೆ. ಸೀಮಿತ ಸಮಯದಲ್ಲೆಲ್ಲ ಹೇಳೋದು ಕಷ್ಟ. ಈ ಒಂದು 2-3 ಹಾಡನ್ನು ನಿಮ್ಗೆ.
ಮತ್ತೆ ಸಂಘಟನೆಯಲ್ಲಿ ಕೆಲವೊಂದು ವಿಶೇಷ ವ್ಯಕ್ತಿಗಳು ಕೂಡ ಹಾಡುಗಳನ್ನ ಬರೆದು ಕೊಟ್ಟಿದ್ದಾರೆ. ಅಂತಹ ವಿಶೇಷವಾದಂತಹ ವ್ಯಕ್ತಿಗಳು ಮತ್ತೆ ಅವ್ರು ಬರೆದಂತಹ ಹಾಡುಗಳನ್ನ ಏನಾದ್ರೂ ಹೇಳ್ಬೋದಾ?
ಸಂಘದ ಹಾಡುಗಳ ಈಗ ನಾನು ಹೇಳಿಬಿಟ್ಟೆ, ನಾನು ಎರಡು ಹೇಳೇ ಬಿಟ್ಟೆ ನಾನು ಆಗಲೇ.
ಸಂಘದ ಹಾಡುಗಳು ಆದ್ರೂ ಸರಿ, ದೇಶಭಕ್ತಿ ಗೀತೆ ಹಾಡಾದ್ರೂ ಸರಿ. ಹಾ
ಎಲ್ಲ ಭೇದ ಮರೆತು ಹೇಳಿದೆ ಇತ್ಯಾದಿ. ಇನ್ನೊಂದು ಹಾಡನ್ನು ಹೇಳಬಹುದು.
ಹಾ
ಬಹುಶಃ ಧರೆಗವತರಿಸಿದೆ ಹಾಡು ಏನು 82 ಅಂತ ಹೇಳಿದ್ನೋ ಅಷ್ಟೇ ಒಂದು ಪ್ರಭಾವ ಬೀರಿದಂಥ ಇತ್ತೀಚಿನ ಹಾಡು, ಕೆಲವಾರು ವರ್ಷಗಳ ಹಿಂದೆ ಹಾಡು ಅಂತ ಹೇಳಿದರೆ ಒಂದು ಶಾರದಾ ವಿಷ್ಣುಮೂರ್ತಿ ಅಂತ ಇದ್ದಾರೆ, ಅವ್ರು ರಚನೆ ಮಾಡಿದ್ದು ಅಂತ ನಾನು ತಿಳ್ಕೊಂಡಿದ್ದೀನಿ. ಆ ಹಾಡು ಇವತ್ತು ಮೆಟ್ರೋ ಸ್ಟೇಷನಲ್ಲೂ ಬಳಸ್ತಾರೆ. ನಾನು ಹೇಳಿದೆ ಯಾವ ಹಾಡದು ಅಂದರೆ, ತಾಯಿ ಭಾರತೀಯ ಪಾದ ಪದ್ಮಗಳ ಪೂಜಿಸೋಣ ಬನ್ನಿ, hindu ಸಾಗರದ ಬಿಂದು ಬಿಂದುಗಳೇ ಒಂದುಗೂಡಿ ಬನ್ನಿ, ಒಂದುಗೂಡಿ ಬನ್ನಿ.
ಹ್ಮ್ ಹ್ಮ್
ಅಂದರೆ ಈ ಹಾಡು ಕೇಳಿದಾಗಲೇ ಗೊತ್ತಾಗ, ಹೌದಲ್ವಾ, ತಾಯಿ ಭಾರತೀಯ ಪಾದ ಪದ್ಮ ಎಲ್ಲ ಬನ್ನಿ.
ಬನ್ನಿ
ಇದೇ ಇಷ್ಟೇ ವಿಷಯವನ್ನು ಒಂದು 4 ನುಡಿ ಇದೆ ಇದು. ಆ 4 ನುಡಿ ಅಂದರೆ ಒಂದು 3 ಸಾಲಿನ 4 ನುಡಿ ಅಂದರೆ ಒಂದು 18 16 18 ಸಾಲು. 16 18 ಸಾಲಿನ ಹಾಡನ್ನು ನೀವೇನಾದರೂ ಕರೆಕ್ಟಾಗಿ ಗಮನ ಇಟ್ಟು ಕೇಳಿಬಿಟ್ರೆ ಅವಾಗ ನಿಮ್ಮ ಮನಸ್ಸೊಳಗೆ ಆಹಾ ಎಷ್ಟು ಒಳ್ಳೇದು, ಕೇಳ್ತಾ ಕೇಳ್ತಾ ಒಳ್ಳೆ ವ್ಯಕ್ತಿಗಳಾಗ್ಬಿಡ್ತಾರೆ.
ಕೇಳಿದ್ರೆ ಹೌದು
ಎಂತೆಂಥ ಹಾಡು ಕೇಳಿದರೆ what we hear we will be, what we see we will be, what we think we will be ಅಂತ ಹೇಳ್ತಾರೆ.
ಹೌದು.
ಇಂಥ ಹಾಡು ಹೇಳ್ಬಿಟ್ರೆ ಒಳ್ಳೆಯವರಾಗಲೇಬೇಕು. ದೇಶ, ಧರ್ಮ, ಸಮಾಜ, ಸುತ್ತಮುತ್ತಲನ್ನು ಗೌರವಿಸಬೇಕು, ಪ್ರೀತಿಸಬೇಕು, ಸಹ ಎಲ್ಲ ಗುಣ ಬಂದ್ಬಿಡುತ್ತೆ. ಹೀಗೆ ಕೆಲವು ಹಾಡು.
ಓಕೆ.
ಇನ್ನು ಸಂಘಟನೆಯ ಒಂದು ಸಂಸ್ಥಾಪಕರಾದಂತಹ ಡಾಕ್ಟರ್ ಜಿ ಬಗ್ಗೆ ಆಗ್ಲಿ ಅಥವಾ ನೆಕ್ಸ್ಟ್ ಸರಸಂಘ ಚಾಲಕರಾದಂತಹ ಗುರೂಜಿ ಅವ್ರ ಬಗ್ಗೆ ಇರುವಂತಹ ಹಾಡುಗಳು ಯಾವ್ದಾದ್ರು ಚೆನ್ನಾಗಿರೋ ಹಾಡುಗಳನ್ನ ಹೇಳ್ಬೋದಾ?
ಹೇಳ್ಬೋದು. ಪ್ರಾರಂಭದಲ್ಲಿ ಒಂದು ಅಂದರೆ RSS ಯಾವಾಗಲೂ ಕೂಡ ಪ್ರಚಾರದಲ್ಲಿ ಅಷ್ಟೊಂದು ಮೊದಲಿಂದನೂ ಮಹತ್ವ ಕೊಟ್ಟಿಲ್ಲ. ದಿನವೇ ಆಗಿರೋದ್ರಿಂದ ಇತ್ತೀಚೆಗೆ ಅವೆಲ್ಲ ಮಾಡುತ್ತೆ. ಮೊದಲು ಯಾವುದು ಪ್ರಿಂಟೇ ಮಾಡ್ತಾ ಇರಲಿಲ್ಲ, ಪುಸ್ತಕನೇ ಇರಲಿಲ್ಲ. ಆದರೆ ನಿಧಾನಕ್ಕೆ ಸಂಘ ಆಲೋಚನೆ ಮಾಡ್ತು, ಇಂಥ ಹಾಡುಗಳು ರಕ್ಷಣೆ ಮಾಡಿ ಇಡಬೇಕು, ಇಲ್ಲಾಂದ್ರೆ ಹೋಗ್ಬಿಡುತ್ತೆ ಅಂಥೇಳಿ ಅರ್ಚನಾ ಅನ್ನೋ ಹೆಸರಲ್ಲಿ ಒಂದು ಪುಸ್ತಕಗಳಾಯಿತು. ಗಾನಮಾಲಾ ಅಂತ ಅದರೊಳಗೆ ಬಹುಶಃ 800,000 ಹಾಡುಗಳಿರುವಂಥ ಪುಸ್ತಕ. ಹೀಗೆ ಮತ್ತು ಇತ್ತೀಚೆಗಂತೂ ಗಾನಮಾಲಾ ಹೆಸರಿನಲ್ಲೇ ಒಂದು ವೆಬ್ಸೈಟ್ ಕೂಡ ಮಾಡಲಾಗಿದೆ, ಗಾನಮಾಲಾ.com ಅಂತ ಎಲ್ಲರೂ ನೋಡ್ಬೋದು.
ಓ.
ಅದರೊಳಗೆ ಸಾಹಿತ್ಯ ಎಲ್ಲ ಸಾವಿರಾರು ಹಾಡುಗಳು ಸಿಗುತ್ತೆ ನಮಗೆ. ಆ ಹಾಡನ್ನು ಸಂಗ್ರಹ ಮಾಡೋಕ್ಕೆ ಶುರುವಾಯಿತು. ಆದರೆ ಸಂಘದಲ್ಲಿ ಒಂದು ಸ್ವಭಾವ ಇದೆ, ಅಂದರೆ ನಾವು ಪ್ರಸಿದ್ಧಿ ಪರಾಂಗುಖರಾಗಬೇಕು, ನಮ್ಮ ಹೆಸರು ಇರಬಾರ್ದು, ವಿಚಾರ ಇರಬೇಕು, ನಮ್ದು ಇರಬಾರ್ದು ಅನ್ನೋದು ಉದ್ದೇಶ. ಅದಕ್ಕೆ ಯಾವ ಹೆಸರನ್ನು ಕೂಡ RSS ಹಾಡುಗಳಲ್ಲಿ ಯಾರು ರಚನೆ ಮಾಡಿದ್ರು ಅಂತ ನಾವು ಹೇಳಲ್ಲ. ಆದರೆ ಇತ್ತೀಚೆಗೆ ಸಂಘದ ಹಾಡು ಸಮಾಜದ ಹಾಡಾದಮೇಲೆ ಅನೇಕರು ಕಾಂಪಿಟೇಷನಲ್ಲಿ ಬಳಸಬೇಕು, ಅವಾಗ ಹೆಸರು ಬೇಕು ಅಂತ ಕೇಳ್ತಾರೆ. ಹಾಗೆ ಸಂಘ ಆಲೋಚನೆ ಮಾಡಿ ಗೀತ ಭಾರತಿ ಅಂತ ಒಂದು ಕ್ಯಾಸೆಟ್ಗಳು ತರಕ್ಕೆ ಶುರುವಾಯ್ತು, ಬೆಂಗಳೂರು ರಾಷ್ಟ್ರೋತ್ಥಾನ ಪರಿಷತ್ ಅಂತ ಸಂಸ್ಥೆ. ಆ ಗೀತ ಭಾರತಿ ಆದಾಗ ಅದರ ನಿಯಮದ ಪ್ರಕಾರ ರಚನೆ ಯಾರದ್ದು ಅಂತ ಬರೀಬೇಕು. ಆವಾಗ ಹಾಡುಗಳ ಹೆಸರು ಇಂಥವ್ರದ್ದು ಅಂತ ಗೊತ್ತಾಗ್ತಾ ಹೋಯ್ತು. ಗೊತ್ತೇ ಇರಲಿಲ್ಲ ನಮ್ಗೆ ಯಾರು ರಚನೆ ಮಾಡಿದ್ದಾರೋ ಗೊತ್ತಿರಲಿಲ್ಲ. ಈಗೆಲ್ಲ ಭೇದ ಮರೆತು ಡಾಕ್ಟರ್ ನಾರಾಯಣ್ ಭಟ್ ಅಂತ ಒಬ್ಬ ದಂತ ವೈದ್ಯರು ಶಿವಮೊಗ್ಗದವರು, ಅವ್ರ ರಚನೆ, ಅವ್ರ ಹೆಸರು ಯಾರಿಗೂ ಗೊತ್ತಿಲ್ಲ. ನಿಧಾನಕ್ಕೆ ಬೇರೆ ಬೇರೆ ಬಾಲಕೃಷ್ಣ ಅಂತಿದ್ದಾರೆ, ಬಾಲಕೃಷ್ಣ ಕಾಮತ್ ಅಂತಿದ್ದಾರೆ, ಇತ್ಯಾದಿ ಇತ್ಯಾದಿ ತುಂಬ ಜನ ಇತ್ತೀಚೆಗೆ ಗೊತ್ತಾಗ್ತಾ ಇದ್ದಾರೆ. ಹಾಗೆ ಮೊದಲ ಬಂದಂತಹ ಅವಾಗೆಲ್ಲ ಪ್ಲೇಟ್ ಬರ್ತಾಯಿತ್ತು, ರೆಕಾರ್ಡ್ ಪ್ಲೇಟ್. ಹಾಗೆ ಡಾಕ್ಟರ್ ಜಿ ಬಗ್ಗೆ ಮತ್ತು ಗುರೂಜಿ ಬಗ್ಗೆನೂ ಹಾಡುಗಳು ಬಂತು.
ಗುರೂಜಿ.
ಕನ್ನಡದಲ್ಲಿ ಹೇಳಬೇಕು ಅಂತ ಹೇಳಿದರೆ, ಹರಸಿ ಧರೆಗವತರಿಸಿದೋ ಸಿಡಿಲಾಳು ಮಾನವ ಕೇಶವ ಅಂತ ಡಾಕ್ಟರ್ ಹೆಡ್ಗೆಯವರು ಬಂತು. ಇನ್ನು ಗುರೂಜಿಯವ್ರ ಬಗ್ಗೆನೂ ಇದೆ ತುಂಬ ಪ್ರಖ್ಯಾತವಾದ ಹಾಡು ಅಂತ ಹೇಳಿದ್ರೆ, ಚಾಹಿಯೇ ಆಶೀಷ ಮಾಧವ ನಮ್ರ ಗುರುವರ ಪ್ರಾರ್ಥನಾ, ಸುಧೀರ್ ಫಡ್ಕೆ ಅನ್ನೋರು ಹಾಡಿದರು. ಅದು ಗುರೂಜಿಯವ್ರ ಬಗ್ಗೆ. ಅದೇ ಡಾಕ್ಟರ್ ಹೆಡ್ಗೆ ಅವ್ರ ಬಗ್ಗೆ ಲೋ ಶ್ರದ್ಧಾಂಜಲಿ ರಾಷ್ಟ್ರಪುರುಷ ಅಂತ ರಾಷ್ಟ್ರಪುರುಷನ ಅನ್ನುವ ಭಾವನೆಯಲ್ಲಿ ಇಟ್ಕೊಂಡು ನಾವು ಅವ್ರ ಬಗ್ಗೆ ಹೇಳ್ತೀವಿ. ಹೀಗೆ ಸಾಮಾನ್ಯವಾಗಿ ವ್ಯಕ್ತಿಗಳ ಬಗ್ಗೆ ಸಂಘದಲ್ಲಿ ಮಾಡೋದಿಲ್ಲ. ಆದರೆ ಡಾಕ್ಟರ್ ಹೆಡ್ಗೆ ಅವ್ರ ಬಗ್ಗೆ ಯಾಕೆ ಮಾಡಿದ್ದು, ಗುರೂಜಿ ಬಗ್ಗೆ ಯಾಕೆ ಮಾಡಿದರು ಅನ್ನೋದಕ್ಕೂ ಒಂದು ಕಾರಣ ಇದೆ. ಹೆಡ್ಗೆವಾರ್ ಇಲ್ಲದೇ ಇದ್ದಿದ್ರೆ ಬಹುಶಃ ಮಾಡ್ತಿದ್ರು, ಇನ್ಯಾರೋ ಮಾಡ್ತಿದ್ರು RSS. ಹಾಗಾಗಿ ನಮ್ಗೆ ಅವರು ಒಂದು ರೀತಿ ಆದರ್ಶ.
ಹೌದು.
ಹಾಗೆ ಗುರೂಜಿ ಗೋಳ್ವಲ್ಕರ್ ಮನಸ್ಸು ಮಾಡಿದ್ದಿದ್ರೆ ರಾಮಕೃಷ್ಣಾಶ್ರಮದಲ್ಲಿ ದೊಡ್ಡ ಪೀಠಾಧಿಪತಿ ಸ್ವಾಮೀಜಿ ಆಗಿರ್ತಿದ್ರು. ಅಥವಾ ಒಂದು 4 ಪೀಠಗಳ ಶಂಕರಾಚಾರ್ಯ ಪೀಠ ಒಂದಕ್ಕೆ ಪೀಠಾಧಿಪತಿಗಳಾಗಬೇಕಿತ್ತು. ಅದನ್ನೆಲ್ಲ ಬಿಟ್ಟು ಆಧ್ಯಾತ್ಮಿಕ ಸಾಧನೆ ಎಲ್ಲದನ್ನು ಬಿಟ್ಟು ಹುಡುಗರ ಜೊತೆ ಯುವಕರ ಜೊತೆ ಆಡಿಕೊಂಡು ದೇಶಕ್ಕೆ ಕೆಲಸ ಮಾಡಿದರು. ಇವತ್ತೇನು ವಿಶ್ವ hindu ಪರಿಷತ್ ಅಂತಿದೆಯೋ ಅಂಥ ಸಂಸ್ಥೆಯನ್ನು ಆರಂಭ ಮಾಡೋಕ್ಕೆ ಗುರೂಜಿ ಗೋಳ್ವಲ್ಕರ್ ಕಾರಣ.
ಸನ್ಯಾಸಿಗಳನ್ನು ಒಂದು ಮಾಡುವಂಥ ಕೆಲಸ ಕಷ್ಟ, ಅದನ್ನು ಗುರೂಜಿ ಮಾಡಿದರು. ಹಾಗಾಗಿ ಅವರೊಂದು ಆಧ್ಯಾತ್ಮಿಕ ಪುರುಷ, ಹಾಗಾಗಿ ಅವ್ರ ಹೆಸರು ಬಳಸ್ತೀವಿ. ಅದು ಬಿಟ್ಟರೆ ಸಾಮಾನ್ಯವಾಗಿ ಯಾರ ಹೆಸರಲ್ಲೂ ಹಾಡುಗಳನ್ನು ಮಾಡಲ್ಲ. ನೀವು ಕೇಳಿದ್ದಕ್ಕೆ ನಾನು ಆ ಹಾಡ ಹೆಸರು ಹೇಳಿದೆ ಅಷ್ಟೆ.
ಸರಿ ಸರಿ. ಸಂಘದಲ್ಲಿ ಅನ್ನೋದಕ್ಕಿಂತನೂ ಹೆಚ್ಚಾಗಿ ಹಿಂದೆಲ್ಲ ಸಾವರ್ಕರ್ ಅವರು ಕೂಡ ಆ ಹಾಡುಗಳ ಮೂಲಕ ಒಂದು ದೇಶಭಕ್ತಿಯ ಪ್ರೇಮವನ್ನ ಎಲ್ಲರಲ್ಲಿ ಬಿತ್ತುತ್ತಾ ಇದ್ರು ಅಂತ ಒಂದು ಮಾತನ್ನ ನಾವು ಕೇಳಿದ್ವಿ. ಹಾಗಿದ್ರೆ ಸಾವರ್ಕರ್ ರಚಿತವಾದಂತಹ ಹಾಡುಗಳನ್ನ ಯಾವ್ದಾದ್ರು ನಾವು ಸಂಘಟನೆಯಲ್ಲಿ ಕೂಡ ಬಳಸ್ಕೊಳ್ಳಾಗಿದ್ಯಾ ಹೇಗೆ?
ಸಂಘ ಯಾವತ್ತೂ ಇದು ಮಾತ್ರ ನಮ್ಮದು, ಅದು ಮಾತ್ರ ನಮ್ಮದು ಅಂತ ಹೇಳಲ್ಲ. ಯಾವುದೂ ನಮ್ಮದಲ್ಲ, ಎಲ್ಲ ಸಮಾಜದ್ದು ಎಲ್ಲ. ಹಾಗಾಗಿ ಹೊರಗಡೆ ಪ್ರಚಲಿತವಾಗಿರುವಂಥ ಹಾಡುಗಳನ್ನು ಸಂಘದಲ್ಲಿ ಬಳಸ್ತೀವಿ. ಸಂಘದ ಹಾಡುಗಳನ್ನು ಹೇಗೆ ಹೊರಗಿನಲ್ಲೆಲ್ಲರೂ ಬಳಸಬಹುದೋ, ಹೊರಗಿನ ಹಾಡು ಅಂತ ನಾವು ಹೇಳಬಾರ್ದು, ಆದರೆ ಅದನ್ನು ನಾವು ಬಳಸ್ತೀವಿ.
ಬಳಸ್ತಾರೆ.
ಉದಾಹರಣೆಗೆ ಸಿನಿಮಾದಲ್ಲೊಂದು ಹಾಡು ಬಂದಿತ್ತು, ರಾಮಜಿ ಕಿ ಸೇನಾ ಚಲಿ ಶ್ರೀರಾಮಜಿ ಕಿ ಸೇನಾ, ಅದು ರಾಮಾಯಣದ ಒಂದು, ಆದರೆ ಹಾಡಿನ ಸಂಘದಲ್ಲಿ ಬಳಸ್ತೀವಿ. ಹಾಗೆ ನೀವು ಸಾವರ್ಕರ್ ಬಗ್ಗೆ ಕೇಳಿದ್ರಿ. ಸಾವರ್ಕರ್ ಅಂತೂ ಸಾವರ್ಕರ್ ಏನಲ್ಲ ಅಂತ ಕೇಳಬೇಕು, ಅವ್ರು ಎಲ್ಲವೂ ಹೌದು.
ಎಲ್ಲವೂ ಹೋಗಿದ್ರು.
ಕವಿ, ಸಾಹಿತಿ, ಭಾಷಣಕಾರ, ಹೋರಾಟಗಾರ ಎಲ್ಲ ಆಗಿದ್ರು. ಅವರು ಸ್ವಾತಂತ್ರ್ಯವನ್ನೇ ಕುರಿತು ಸ್ವಾತಂತ್ರ್ಯ ಲಕ್ಷ್ಮಿಯನ್ನು ಆರಾಧನೆ ಮಾಡಬೇಕು ಅಂತ ಹೇಳಿದರು ಅವರು. ಹಾಗೆ ರಚನೆ ಮಾಡಿದ ಹಾಡು ಜಯೋಸ್ತುತೆ ಶ್ರೀ ಮಹಾನ್ ಮಂಗಲೆ ಶಿವಾಸ್ಪದೇ ಶುಭದೆ. ಅದರೊಳಗವರು ಸ್ವತಂತ್ರತೆ ಭಗವತಿ ಅಂತ ಹಾಡ್ತಾರೆ. ಅದು ಮತ್ತೆ ಸ್ವಾತಂತ್ರ್ಯಕ್ಕಾಗಿ ದುಡಿಬೇಕು ಅಂತ ಆ ಹಾಡನ್ನು ಸಂಘದಲ್ಲಿ ಬಳಸ್ತೀವಿ ನಾವು. ಹಾಗೆ ಇದು ಮಹಾರಾಷ್ಟ್ರದ ಕಡೆ ಆದರೆ, ಕರ್ನಾಟಕದ ನಾನು ಹೇಳಿದೆ, ಮಹಾರಾಷ್ಟ್ರದ್ದಾಯಿತು. ಈಗ ಬಂಗಾಲಕ್ಕೆ ಹೋಗೋಣ. ಪಶ್ಚಿಮ ಬಂಗಾಲ ಅಂತ ಈಗ ಬಳಸ್ತೀವಿ, ಬಂಗಾಲ ನಿಜವಾಗಿ ಅದಂತೂ ಹೇಳಲೇಬೇಕಾಗಿಲ್ಲ, ಒಂದೇ ಮಾತ್ರ ಅಲ್ಲಿಂದನೇ ಸಿಕ್ಕಿದ್ದು ನಮಗೆ.
ಹೌದು, ಬಂಗಾಳ. ಹೌದು.
ಅದೇ ಅದರಲ್ಲಿ ಅವನೀಶ್ ದತ್ತ ಅಂತಲೂ ಆ ಥರ ಒಬ್ಬರು ಹೆಸರಿದ್ದಾರೆ. ಅವರೇನು RSSನವರಾಗಕ್ಕೆ ಸಾಧ್ಯವೇ ಇಲ್ಲ. ಆದರೆ ಅವರು ರಚನೆ ಮಾಡಿದಂಥ ಹಾಡು ಡಾಕ್ಟರ್ ಹೆಡ್ಗೆವಾರ್ಗೂ ಇಷ್ಟ ಆಯಿತು. ಈಗಲೂ ಅದನ್ನು ನಾವು ಬಳಸ್ತೀವಿ. ಅದು ಬಂಗಾಲಿ ಶೈಲಿಯಲ್ಲಿ ರವೀಂದ್ರ ಸಂಗೀತ ಅಂತ ಹೇಳ್ತಾರೆ, ಆ ಶೈಲಿಯಲ್ಲಿದೆ. ಉದಾಹರಣೆಗೆ ಅದನ್ನು ಒಂಚೂರು ಹೇಳ್ತೀನಿ. ಧನ ಧಾನ್ಯ ಪುಷ್ಪೇ ಭೋರ আমাদের বসুন্ধরা তাহার মাঝে আছে দেশে সকল দেশের সেরা ಅಂತ ಹೇಳ್ತಾ, ಅಂದರೆ ಇಂಥ ಒಳ್ಳೆ ಆ ಹಾಡು ಕೇಳಿದರೆ ನಮಗೇನೋ ಒಂದು ಭಕ್ತಿ ಬರುತ್ತೆ. ಶಬ್ದ ಗೊತ್ತಾಗದಲ್ಲೇ ಇರ್ಬೋದು, ಭಾಷೆ ಬೇರೆ ಇರ್ಬೋದು, ಅದರ ಭಾವನೆ ಒಂದೇ.
ಹೌದು.
ಅದು ಹೇಳ್ತಾರೆ, ಆಮೋನ್ ದೇಷ್ಟಿ ಕೊಥಾವ್ ಖೂಜೆ ಪಾಬೆ ನಕೋ ತುಮಿ, ಇಂಥ ದೇಶ ಎಲ್ಲಿ ಹುಡುಕ್ತೀಯ ನೀನು, ಎಲ್ಲೂ ಸಿಗಲ್ಲ ನಿನಗೆ. ಶಕೋಲ್ ದೇಶೇ ರಾಣಿ ಶೇಜೆ ಅಮಾರ್ ಜನ್ಮಭೂಮಿ. ಬಹುಶಃ ನಾ ಅರ್ಥ ಹೇಳಬೇಕಾಗಿಲ್ಲ, ಎಲ್ಲ ದೇಶಗಳ ರಾಣಿ ನಮ್ಮ ಜನ್ಮಭೂಮಿ. ಇದನ್ನು ಸಂಘದಲ್ಲಿ ಬಳಸ್ತೀವಿ. ಹೀಗೆ ಸಿನಿಮಾ ಹಾಡಿರ್ಬೋದು, ಒಳ್ಳೆ ಹಾಡಿದರೆ ಸಂಘದಲ್ಲಿ ಏನು. ಇತ್ತೀಚೆಗಂತೂ ನಾನು HS Venkatesh ಮೂರ್ತಿಯವ್ರನ್ನ ಕೇಳದಲ್ಲೇ ನಾನು ದೇಶದಲ್ಲಿ ಒಂದು 8-9 ಭಾಷೆಯಲ್ಲಿ ಅದರ ಭಾಷಾಂತರನೂ ಆಗೋಗ್ಬಿಟ್ಟಿದೆ.
ಹ್ಮ್.
ಆ ಹಾಡು ಸಾವಿರದಳ ಕಮಲಿನಿ ಓ ಭಾರತಿ, ಭಾರತ ಮಾತೆಯ ಹಾಡು HSV ರಚನೆ ಮಾಡಿದ್ರು, ಆದರೆ ಈಗ ಬಳಸ್ತೀವಿ ನಾವು.
ಅದು HSV ಅವ್ರು ಬರ್ದಿರುವಂತದ್ದು ಹಾಡು. ಹ್ಮ್.
ಸೊ ಹೀಗೆ ಸಂಘಕ್ಕೆ ಪಥ್ಯ ಏನಿಲ್ಲ, ಸಂಘ ಸಮಾಜದ್ದು, ಸಮಾಜ ಸಂಘದ್ದು, ಹಾಗೆ ನಾವು ಎಲ್ಲದೂ ಬಳಸ್ತೀವಿ.
ಹಾಗಿದ್ರೆ ಸಾವರ್ಕರ್ ಅವ್ರದ್ದೊಂದು ಹಾಡನ್ನ ಹಾಡುವುದು.
ಆಯ್ತಲ್ಲ, ಹೇಳ್ಬಿಟ್ನಲ್ಲ.
ಜಯಸ್ತುತೆ ಹೇಳಿಲ್ಲ ನೀವು, ಜಯಸ್ತುತೆ ಹೇಳಿ.
ಜಯೋಸ್ತುತೆ ಜಯೋಸ್ತುತೆ ಶ್ರೀ ಮಹನ್ಮಂಗಲೇ ಶಿವಾಸ್ಪದೇ ಶುಭದೇ ಸ್ವತಂತ್ರತೆ ಭಗವತಿ ತ್ವಾಮಹಂ ಯಶೋಯುತ ವಂದೇ, ಯಶೋಯುತ ವಂದೇ. ಇದರೊಳಗೆ ಬೇರೆ ಬೇರೆ ಎಲ್ಲ ನುಡಿಸಿ ಹೇಳಿ ಕಡೇ ನುಡಿಯಲ್ಲಿ ಹೇಳ್ತಾರೆ. ಆಗಿನ ಕಾಲಕ್ಕೂ ಅವಶ್ಯ ಈಗಲೂ ನಮ್ಮ ದೇಶಕ್ಕೆ ತೊಂದರೆ ಕೊಡಬೇಕು ಅಂತ ಬಹಳ ಜನ ಕಷ್ಟಪಡ್ತಾ ಇದ್ದಾರೆ, ಒದ್ದಾಡ್ತಾ ಇದ್ದಾರೆ, ಜಗತ್ತೇ ಟ್ರೈ ಮಾಡ್ತಾ ಇದೆ. ಆದರೆ ಭಾರತ ಬಗ್ಗಲ್ಲ. ಎಂತೆಂಥ ರಾಕ್ಷಸರನ್ನ ನುಂಗಿ ನೀರು ಕುಡ್ದಿದ್ದೀವಿ. ಅದರಲ್ಲೂ ಹೇಳ್ತಾರೆ, ಹೇ ಅಧಮ ರಕ್ತ ರಂಜಿತೆ ಸುಜನ ಪೂಜಿತೆ ಶ್ರೀ ಸ್ವತಂತ್ರತೆ ಅಂತ ಹೇಳ್ತಾರೆ. ಅಂದರೆ ಅಧಮ ರಕ್ತ ರಂಜಿತೆ ಅಂದರೆ ದುಷ್ಟರ ರಕ್ತವನ್ನು ಕುಡಿದು ರಂಜನೆ ಅವಳ ಸ್ವಾತಂತ್ರ್ಯದ ಆರಾಧನೆ, ಶಕ್ತಿ ಆರಾಧನೆ ಈ ದೇಶ.
ಅವನ್ನ ಕುಡಿದು ಅಂತ
ಈಗಂತೂ ವಿಜಯದಶಮಿ ಬರ್ತಾ ಇದೆ, ಶಕ್ತಿ ಆರಾಧನೆಯೇ ಇರೋದು ಬೇರೆ ಬೇರೆ ರೂಪದಲ್ಲಿ.
ಹೌದು.
ಹೀಗೆ ಎಲ್ಲ ಥರದನ್ನು ಬಳಸುವಂಥ ಒಂದು ಯೋಜನೆ ಸಂಘದ್ದು. ಇದಂತೂ ಶತಾಬ್ದಿ ವರ್ಷ ತುಂಬ ಚಟುವಟಿಕೆಗಳು ನಡೀತಾ ಇದೆ. ಶತಕಂಠ ಗಾಯನ ಅಂತ ಒಂದು ಯೋಚನೆ ಮಾಡ್ತಾ ಇದ್ದೀವಿ.
ಹ್ಮ್.
ಅಂದರೆ ಎಲ್ಲ ಯುವಕ ಯುವತಿಯರು ಎಲ್ಲರೂ ಸಂಗೀತ ಸ್ಕೂಲ್ ನಡೆಸೋರು, ಸಂಗೀತ ಹೇಳೋರು, ಸಂಗೀತ ಬರಲ್ಲ, ಗೀತೆ ಹಾಡು ಬರಲ್ಲ, ಭಜನೆ ಬಂದರೂ ಸಾಕು, ಏನೂ ಬರಲ್ಲ, ಅವರೂ ಬರಬೇಕು. ಅವರೆಲ್ಲರೂ ಸೇರಿ ಒಟ್ಟಿಗೆ ಭಾರತ ಮಾತೆಯ ಆರಾಧನೆ ಮಾಡಬೇಕು ಹಾಡಿನ ಮೂಲಕ. ಹೀಗೆ
ಅದು ಯಾವಾಗ ನಡೆಯಬಹುದು ಕಾರ್ಯಕ್ರಮ?
ಬಹುಶಃ ಇನ್ನೊಂದು ಒಂದೆರಡು ತಿಂಗಳು ತಯಾರಿ ಮಾಡೋಕ್ಕೆ ಬೇಕಾಗತ್ತೆ. ಆ ನಂತರ ಬಹುಶಃ ಊರೂರುಗಳಲ್ಲೇ ಆಗುತ್ತೆ. ಇದು ಎಲ್ಲೆಲ್ಲಿ ಈ ಚಾನಲ್ ಎಲ್ಲೆಲ್ಲಿ ಕೇಳ್ತಾರೋ ನಂಗೆ ನೋಡ್ತಾರೋ ನಂಗೆ ಗೊತ್ತಿಲ್ಲ. ಮಂಡ್ಯ ಜಿಲ್ಲೆಯಲ್ಲಂತೂ ನೋಡಿ, ಮಂಡ್ಯ ಜಿಲ್ಲೆಯ ಎಲ್ಲ ತಾಲೂಕಲ್ಲೂ ಇದನ್ನು ಮಾಡಬೇಕು. ಎಲ್ಲರೂ ಜನ ಬಂದು ಕೂತ್ಕೋಬೇಕು. ಸಿನಿಮಾ ಹಾಡುಗಳಿಗೆ ಬಂದು ಕೂತ್ಕೊಳ್ತಾರೆ, ಕೆಟ್ಟ ಕೆಟ್ಟದ್ದು ಏನೇನೋ ನೋಡೋಕ್ಕೆ ಬರ್ತಾರೆ, ಬೇಡದ್ದು ಮಾಡ್ತಾರೆ.
ಹೌದು,
ದೇಶಭಕ್ತಿ ಯಾಕೆ ತೋರಿಸ್ಬಾರ್ದು? ತೋರಿಸೋ ಅವಶ್ಯಕತೆ ಇಲ್ಲ, ಪ್ರಕಟಿಸಬೇಕು. ನಮ್ಗೆ ಆ ಥರದ ಒಂದು ಕಾರ್ಯಕ್ರಮವನ್ನು ಕೂಡ ಆಯೋಜನೆ ಮಾಡ್ತಾಯಿದೆ.
ಪ್ರಕಟಿಸ್ಬೇಕು.
ಒಟ್ಟಿನಲ್ಲಿ ಹಾಡಿನ ಮೂಲಕ ಜನಜಾಗೃತಿ ಆಗಬೇಕು, ಜಾಗೃತ ಜನತೆ ಭಾರತ ಕಟ್ಟಬೇಕು. ಅದು ನಮ್ಮ ಹಾಡಿನ ವಿಭಾಗದ ಉದ್ದೇಶ.
ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟೊತ್ತವರೆಗೂ ನಾನಾಗ್ರಜಿಯವರು ಈ ಹಾಡಿನ ಒಂದು ಮಹತ್ವವೇನು ಮತ್ತೆ ಅಥವಾ ಗೀತ ಗಾಯನದ ಮಹತ್ವವೇನು ಸಂಘಟನೆಯಲ್ಲಿ ಮತ್ತು ನಮ್ಮ ದೇಶದಲ್ಲಿನೂ ಕೂಡ ಹಾಡುಗಳಿಂದ ಹೇಗೆ ಯುವ ಜನರಲ್ಲಿ ಅಥವಾ ಭಾರತಾದ್ಯಂತ ಜನರಲ್ಲಿ ಒಂದು ದೇಶಭಕ್ತಿಯ ಭಾವನೆಯನ್ನ ಹೇಗೆ ಮೂಡಿಸುವಂತ ಕೆಲಸ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಇಷ್ಟೊತ್ತವರೆಗೂ ನಮ್ಮ ಜೊತೆ ಮಾತಾಡಿದ್ರು. ಅವರಿಗೆ ಧನ್ಯವಾದಗಳನ್ನ ಸಲ್ಲಿಸ್ತೇವೆ. ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ವೀಕ್ಷಿಸ್ತಾ ಇರಿ Karnataka news digital. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.